ಶಿರುಗುಪ್ಪಿಯಲ್ಲಿ ಶಾಂತಿ ಪಾಲನೆ ಮತ್ತು ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆ; ಶಾಂತಿ ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸಿ: ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್. ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೌಹಾರ್ದತೆಯಿಂದ ಮುಂಬರುವ ರಂಜಾನ್ ಹಾಗೂ ಹೋಳಿ ಹಬ್ಬವನ್ನು ಶಾಂತ ರೀತಿಯಿಂದ ಆಚರಿಸಬೇಕು. ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕೆಂದು ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಹೇಳಿದ್ದಾರೆ. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 16ನೇ ವರ್ಷದ ಬೇಸಿಗೆಯ ರಜೆ ಶಿಬಿರ 2025. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಅವರು ಶುಕ್ರವಾರ ದಿನಾಂಕ 7ರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ನಡೆದ ಕಾಗವಾಡ ತಾಲೂಕು ಮಟ್ಟದ ಶಾಂತಿ ಪಾಲನೆ ಸಭೆ ಮತ್ತು ಎಸ್ಸಿ ಎಸ್ಟಿ ಸಮುದಾಯದ ಕುಂದುಕೊರತೆ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಕಾಗವಾಡ ತಾಲೂಕಿನಲ್ಲಿ ಮೊದಲಿನಿಂದಲೂ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿದ್ದು ಸಂತಸದ ವಿಷಯವಾಗಿದೆ. ಮುಂದೆಯೂ ಇದೇ ರೀತಿ ಸೌಹಾರ್ದತೆಯಿಂದ ಹಬ್ಬಗಳನ್ನು ಆಚರಿಸಿ ಎಂದು ಸೂಚಿಸಿದರು.
ಬಹಳ ಸುಂದರವಾದಂಥ ಈ ಒಂದು ಸಭಾಂಗಣದಲ್ಲಿ ಇಷ್ಟು ಶಾಂತಿಯುತ ಒಂದು ಸಭೆಯನ್ನು ನಾವು ನಡೆಸ್ತಾ ಇದ್ದೀವಿ. ನನ್ನ ಪ್ರಕಾರ SP ಅವರೇ, ಇಲ್ಲಿ ಆಲ್ರೆಡಿ ಸೌಹಾರ್ದತೆ ಇದೆ. ಬಹುಶಃ ಇದು ಮುಗೀತು. ಇದು ಇದೇ ರೀತಿಯ ಸೌಹಾರ್ದತೆ, ಇದೇ ರೀತಿಯ ಸಮಾನತೆ, ಇದೇ ರೀತಿಯ ಶಾಂತಿ, ಇದೇ ರೀತಿಯ ಸಹಿಷ್ಣುತೆ ಈ ಊರಲ್ಲಿ, ಈ ತಾಲೂಕಲ್ಲಿ, ಈ ಜಿಲ್ಲೆನಲ್ಲಿ ಸದಾ ಇರಲಿ ಅಂತ ಆ ದೇವರಿಗೆ ಕೋರುತ್ತಾ ನನ್ನ ಪ್ರಕಾರ ಈ ಸಭೆಯನ್ನು ಮುಕ್ತಾಯ ಮಾಡಬಹುದು. ನನಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಏನು ಇಶ್ಯೂ ಇಲ್ಲ, ಯಾರು ಏನು ಹೇಳ್ತಾ ಇಲ್ಲ ಅಂದ್ರೆ ಎಲ್ಲರೂ ಅವ್ರ ಪಾಟ್ಗವರು ಬಹಳ ಆರಾಮಾಗಿದ್ದಾರೆ. ಅವ್ರ ಹಬ್ಬ ಅವ್ರ ಆಚರಣೆ ಮಾಡ್ತಾರೆ, ನಮ್ಮ ಹೋಲಿ ಹಬ್ಬ ಆಚರಣೆ ಆಗುತ್ತೆ. ಒಂದೇ ಪಾಯಿಂಟ್ ಏನಂದ್ರೆ, ಎಷ್ಟು ಶಾಂತಿಯುತವಾಗಿ ಇವತ್ತು ನಮಗೆ ತಾವು ಈ ಒಂದು ಸಭೆ ನಡೆಸಿಕೊಟ್ಟಿದ್ರೋ ಆ ದಿನ ಒಂದೂ ನಾವು ಅಷ್ಟೇ ಶಾಂತಿಯನ್ನು ಕಾಪಾಡ್ಕೊಂಡು ಅಷ್ಟೇ, ಬೇರೆ ಇಶ್ಯೂ ಇಲ್ಲ. ಈಗ ನಮ್ಮ SP
SP doctor Bhimashankar Guled ಮಾತನಾಡಿ, ಹೋಳಿ ಹಬ್ಬದ ಸಂದರ್ಭದಲ್ಲಿ ಕಾಮಣ್ಣನ ದಹನದ ವೇಳೆ ಚಿಕ್ಕ ಮಕ್ಕಳ ಬಗ್ಗೆ ಜಾಗೃತಿ ಇರಲಿ. ಬಣ್ಣ ಆಡುವಾಗ ನೈಸರ್ಗಿಕ ಬಣ್ಣದ ಉಪಯೋಗ ಮಾಡಿ, ಕಣ್ಣುಗಳ ಬಗ್ಗೆ ಎಚ್ಚರಿಕೆ ವಹಿಸಿರಿ. ತಾಲೂಕಿನಲ್ಲಿ ಸೌಹಾರ್ದತೆ ಮನೆ ಮಾಡಿದ್ದು ಇಲ್ಲಿಯವರೆಗೆ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸಿಲ್ಲ. ಮುಂದೆಯೂ ಇದೇ ರೀತಿ ಎಲ್ಲ ಹಬ್ಬ ಹರಿದಿನಗಳನ್ನು ಒಟ್ಟಿಗೆ ಸೌಹಾರ್ದತೆಯಿಂದ ಆಚರಿಸಿ ಎಂದು ಕರೆ ನೀಡಿದರು.
ಸೊ 23 ವರ್ಷ ಸರ್ವಿಸಲ್ಲಿ ಇಷ್ಟು ಚೆನ್ನಾಗಿ ಹೊಂದ್ಕೊಂಡು ಹೋಗಿರ್ತಕ್ಕಂಥ ಊರನ್ನ ನೋಡಿಲ್ಲ, ಅದು ಕಂಟಿನ್ಯೂ ಇರಲಿ. ಅಭಿನಂದನೆಗಳು ನಿಮಗೆ. ನಮ್ಮ ಕಡೆ ಎಲ್ಲ ಕಡೆ ಒಂದೇ, ನಾವು ನೀವೆಲ್ಲ ಒಂದೇ. ಜಿಯೋ ಅವ್ರು ಜಿಯೋ ಜೀನೇದು ಅಂತಾರೆ, ಹಂಗೆ ಅದಿರಿ ನೀವು, ಹಂಗೆ ಇರ್ರಿ. ಸ್ವಲ್ಪ ಗಮನ ಇಡ್ಬೇಕಂತ ಅಂಶಗಳೇನಂತಂದ್ರೆ, ಫೋರ್ಸ್ಫುಲಿ ಬಣ್ಣ ಉಗ್ಗಬೇಡ್ರಿ ಮಂದಿಗೆ. ಯಾಕಂದ್ರೆ ಅವ್ರ ಮನ್ಯಾಗ ಏನಾಗಿರ್ತೈತಿ, ಯಾವ ಪರಿಸ್ಥಿತಿ ಒಳಗ ಮನಸ್ಥಿತಿ ಒಳಗ ಹೊರಗಡೆ ಬಂದಿರ್ತಾರೆ ಗೊತ್ತಿರಲ್ಲ. ಕೆಮಿಕಲ್ ಮಿಕ್ಸ್ ಆಗಿ ಈ ಕಲರ್ ಅಂದ್ರೆ ನೋಡ್ರಿ, ಸಾಮಾನ್ಯವಾಗಿ ಅಂಗಡಿ ಒಳಗೆ ಸಿಗೋದು ಕೆಮಿಕಲ್ ಇರುವಂಥದ್ದೇ. ಅದನ್ನ ಏನಾರೇ ವಿಚಾರ ಮಾಡಿಬಿಟ್ಟು ನೀವು ಒಂದು ಆರ್ಗ್ಯಾನಿಕ್ ಕಲರ್ಸು ಇಲ್ಲ ವಿಶೇಷವಾಗಿ ನೀವು ಮನ್ಯಾಗ ತಯಾರಿಸಿದಂಥ ಕಲರ್ಸ್ ಏನಾರೇ ಉಪಯೋಗ ಮಾಡ್ರಿ, ಭಾಳ ಇಂಪಾರ್ಟೆಂಟು. ನಾವು ಬೆಂಗಳೂರೊಳಗೆ ಒಂದ್ಸತಿ ನೋಡಿದ್ದೆ, ನಾನು ಮುಂಚೆ ಡಾಕ್ಟ್ರಾಗಿ ಕೆಲಸ ಮಾಡ್ಬೇಕಾದ್ರೆ ಹೋಳಿ ಹಬ್ಬದ ದಿವಸ ಈಗ ಈ ಬಣ್ಣ ಹಾಕೊಂಡು ಬಂದವು ಕಣ್ಣೇ ಕಳ್ಕೊಂಡ್ಬಿಟ್ಟು, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಮಿಕಲ್ಸ್. ಸೊ ಹಂಗಾಗಿ ನೀವೆಲ್ಲರೂ ಸ್ವಲ್ಪ ಒಂದು ವಿಶೇಷ ಗಮನ ಇರಲಿ. ಮತ್ತೊಂದು, ಹೋಳಿ ಟೈಮ್ನಾಗ ನಾವು ದಹನ ಮಾಡ್ತೀವಲ್ಲ, ಏನಂತಾರೆ ಅದು, ಕಾಮಣ್ಣ, ಕಾಮದಾನ ಅಲ್ಲ, ಕಾಮಣ್ಣ ಸುಡ್ತೀವಲ್ಲ, ಸುಡೋ ಟೈಮ್ನಾಗ ಸ್ವಲ್ಪ ಮಕ್ಕಳು ಹಿರಿಯರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇಟ್ಕೊಳ್ಳಿ. ಮತ್ತೆ DJ ಅನ್ನುವಂಥದ್ದು ಭಾಳ ಪಸರಿಸ್ಕೊಂಡ್ಬಿಟ್ಟೈತಿ, ಅದು ಕಂಟ್ರೋಲಲ್ಲಿ ಇರಲಿ. ಯಾಕೆ ಕಂಟ್ರೋಲ್ ಇರ್ಬೇಕಂದ್ರೆ, ವಯಸ್ಸಾದವ್ರು ಇರ್ತಾರೆ, ಮಕ್ಕಳು ಇರ್ತಾರೆ, ಬಾಣಂತಿಯರು.
ದಲಿತ ಮುಖಂಡ ಸಂಜಯ್ ತಳವಳ್ಕರ್ ಮಾತನಾಡಿ, ಈಗ ಕರೆದಿರುವ ಶಾಂತಿ ಪಾಲನಾ ಸಭೆಯಲ್ಲಿ ಎಸ್ಸಿ ಸಮುದಾಯದ ಕುಂದುಕೊರತೆಗಳ ಕುರಿತು ಚರ್ಚಿಸುವುದು ಬೇಡ, ಅದಕ್ಕಾಗಿ ಮುಂದೊಂದು ದಿನ ಪ್ರತ್ಯೇಕ ಸಭೆ ನಡೆಸಿ ಎಂದು ಸಲಹೆ ನೀಡಿದರು.
ನಡೆಸ್ತಾ ಇದ್ದೀರಿ. ವಿಭಾಗ ಮಟ್ಟದಲ್ಲಿ AC ಸಾಹೇಬರು ಮತ್ತು DC ಸಾಹೇಬರು ಕೂಡ, DSP ಸಾಹೇಬರು ಕೂಡ, ಇವರು ಕೂಡ ಈ ನಮ್ಮ ದಲಿತ ಸಭೆಗಳನ್ನು ನಡೆಸ್ತಾ ಇದ್ದಾರೆ.
ಈ ನಡೆಸೋ ಸಮಯದಲ್ಲಿ ಇದೀಗ DC ಸಾಹೇಬರು ಮತ್ತು SP ಸಾಹೇಬರು ಕೂಡ ಹೇಳಿದರು ರಂಜಾನ್ ಹಬ್ಬದ ಬಗ್ಗೆ. ಸರ್, ನಮಗೆ 57 ವರ್ಷ ಆಗೈತಿ, ಇನ್ನೂವರೆಗೆ ನಮ್ಮ ಕಾಗವಾಡ ಮತ್ತು ಅಥಣಿ ಭಾಗದಲ್ಲಿ ಒಂದು 17 ವರ್ಷದ ಒಂದು ಸ್ಮಾಲ್ ಘಟನೆಯನ್ನ ಬಿಟ್ಟರೆ ಇನ್ನೂವರೆಗೆ ಇಂಥ ಘಟನೆಗಳನ್ನ ನಾವು ಅಥಣಿ ಮತ್ತು ಕಾಗವಾಡ ತಾಲೂಕದಲ್ಲಿ ಯಾವಾಗಲೂ ನಡೆದಿಲ್ಲ. ಇಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತ ಬಾಂಧವರು ನನಗನಿಸಿದ ಮಟ್ಟಿಗೆ ಅಥಣಿ ಮತ್ತು ಕಾಗವಾಡ ತಾಲೂಕದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರು ನಾನು ಇಡೀ ಭಾರತ ದೇಶದಲ್ಲೇ ನೋಡಿಲ್ಲ. ಯಾಕಂದ್ರೆ ಪ್ರತಿಯೊಂದು ಹಬ್ಬ ಅವರು ಹರಿದನ ಇದ್ರು ಇಲ್ಲಿ ಕೂಡ ಇರ್ತಕ್ಕಂಥ ಅದರ್ಸ್ ಜನ ಕೂಡ ಎಲ್ಲರಿಗೆ ಅವ್ರ ಆಮಂತ್ರಣ ಕೊಟ್ಟಿರ್ತಾರೆ. ಎಲ್ಲರೂ ಅವ್ರ ಮನೆಗೆ ಹೋಗೋದು, ಊಟ ಮಾಡೋದು, ಮತ್ತು ಅವರು ಕೂಡ ಈಗ ರೋಜಾದಲ್ಲಿರೋ ಕಾರಣ ಕಾಗವಾಡ ಮತ್ತು ಅಥಣಿ ಎರಡು ತಾಲೂಕುಗಳ ಅದಾವ. ಅದಕ್ಕಾಗಿ ಸಾಹೇಬ್ರು ತಾವು ಇಲ್ಲಿ ಬಂದಿರಿ, ಆದ್ರೂ ನಾವೇನು ಮನವಿ ಮಾಡ್ತೀವಿ, ನಾವು ನಂತರ DSP ಸಾಹೇಬರು ಮತ್ತು SO ಸಾಹೇಬ್ರ ನೇತೃತ್ವದಲ್ಲಿ ನಮ್ಮದೊಂದು ಎಲ್ಲ ದಲಿತದ ಒಂದು ಮೀಟಿಂಗ್ ನಡೆಸತ್ತೆ. ಇಷ್ಟ ನಮ್ಮದು ವಿನಂತಿ ಐತಿ. ಯಾಕಂದ್ರೆ ಈಗ ನೀವು ಭಾಳ ಗಡಬಡಿ ಹಾಕಂತೀರಿ, ಸಾಹೇಬ್ರ ಕಡೆ ಬಂದಿರಿ ಮತ್ತು ಇದೆಲ್ಲ ಏನು ಶಾಂತ ವಾತಾವರಣದಾಗ ನಾವೆಲ್ಲ ದಲಿತರು ಕೂಡಿ ಯಾರೇ ಒಬ್ರು ಮಾತಾಡಿ ಕೆಡಿಸಿರಪ್ಪ ಅನ್ನೋದಕ್ಕಿಂತನೂ ನಮ್ಮ DSP ಸಾಹೇಬ್ರ ನೇತೃತ್ವದಲ್ಲಿ ಮತ್ತು AC ಸಾಹೇಬ್ರ ನೇತೃತ್ವದಲ್ಲಿ, ಮಾನ್ಯ ತಹಶೀಲ್ದಾರ್ ಅವ್ರ ನೇತೃತ್ವದಲ್ಲಿ ಮತ್ತೊಂದು ನಮ್ಮ ದಲಿತ ಎಲ್ಲ ನಾಯಕರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿರಂತಕ್ಕಂಥ ಮನವಿಯನ್ನು ಮಾಡಿ ಇಲ್ಲಿ ನಾವು.
ಅದಕ್ಕೆ ಅಧಿಕಾರಿಗಳು ಒಪ್ಪಿಗೆ ಸೂಚಿಸಿ ಮುಂದಿನ ದಿನಗಳಲ್ಲಿ ಸಮುದಾಯದವರ ಕುಂದುಕೊರತೆ ಪಾಲನೆ ಸಭೆಯನ್ನು ಪ್ರತ್ಯೇಕವಾಗಿ ಕರೆಯಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ ಅನೇಕ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇಲ್ಲಿ ಈ SC ST ಕುಂದುಕೊರತೆ ಸಭೆ ಏನೈತಲ್ಲ, ಇದನ್ನ ತಾಲೂಕಾ ಮಟ್ಟದವ್ರಿಗೆ ನಾವು ಆ ಸಲ ಹೇಳಿದ್ದು, ಇಲ್ಲಿ ಪೊಲೀಸ್ ಸ್ಟೇಷನ್ ಅವ್ರು ಬಂದಿರಾಗ ನಮ್ಮ ಏರಿಯಾದಾಗ ಬಂದ ಸಭೆ ಮಾಡ್ರಿ, ನಮ್ಮ ಏರಿಯಾದಾಗ ಬಂದು ಸಭೆ ಮಾಡ್ರಿ ಅಂದ್ರೆ ನಮ್ಮಲ್ಲಿ ಏನ್ ಸಮಸ್ಯೆ ಇದಾವೋ ಅದು ಗೊತ್ತಾತಿ. ಪಂಚಾಯತಿಗೆ ಬಾ ಅಂದ್ರೆ ನಮ್ಮ ಮಂದಿ ಅರ್ಧ ಮಂದಿ ಅನ್ಸ್ತಾರ. ಪಂಚಾಯತಿಯಾಗ ಬಂದು ಇಲ್ಲಿ ನಮ್ಮ ಸಮಸ್ಯೆಗಳು ಇಲ್ಲಿ ಹೇಳೋದಂದ್ರ ಅದಕ್ಕ ಈ ನಮ್ಮ ಏನ್ SC STಗಳು ಸಭೆ ಅದಾವು, ಇದು ನಮ್ಮ ಏರಿಯಾ ಒಳಗ ಬಂದು ಅಲ್ಲಿ ಏನ್ ಸಮಸ್ಯೆಗಳು ಇರ್ತಾವ ಅದನ್ನ ಅಲ್ಲಿ ನೀವು ಪರೀಕ್ಷಣೆ ಮಾಡಿ ಸಭೆಗಳು ಮಾಡಿ. ಮತ್ತೊಂದ ಇಲ್ಲಿ ನಮ್ಮ ಶಿರಗುಪ್ಪ್ಯಾಗ ಒಂದು ಸಮಸ್ಯೆ ಆಗ್ತದೆ. ನೈಟ್ ಹೊತ್ತ ನಮ್ಮಲ್ಲಿ ಬೀಟ್ಗಳು ಬರಬಾರ್ದು. ಕ್ರೀಡಾಂಗಣ ಆಟದ ಮೈದಾನದಾಗ ಎಲ್ಲರೂ ದಾರು ಕುಡಿದು ಬಾಟ್ಲಿಗಳು ಅಲ್ಲೇ ಹೊಡೆದೊಡೆದು ನೋಡಿದಾರೆ. ಅದಕ್ಕ ನೀವು ಪೊಲೀಸ್ ಸ್ಟೇಷನ್ದವ್ರ ಇಲ್ಲಿ ನಮ್ಮ ಶಿರಗುಪ್ಪಿಗೆ ಯಾರು ಬೀಟ್ ಹಾಕಿದಿರಲ್ಲ ಅವ್ರಿಗೆ ದಯವಿಟ್ಟು ವಾರದಾಗ ಒಂದ್ 2-3 ಸಲರೇ ನೈಟ್ ಹೊತ್ತು ಗಸ್ತ್ ಮಾಡಕ್ ಹತ್ತರಿ. ಇದು ಪ್ರತಿಯೊಂದು ಸರ್ಕಾರಿ ಶಾಲೆದ ಕತೆ ಆಗೈತಿ ಅದು. ಆ ಕಡೆ ಹಿಂದ ಇಂಗ್ಳಿ ಹಾದಿಗಿರೋ ಗೌರ್ಮೆಂಟ್ ಶಾಲೆಗೂ ಆದ ಪರಿಸ್ಥಿತಿ ಐತಿ. ಇಲ್ಲಿ ಸಿದ್ದೇಶ್ವರ ಹೈಸ್ಕೂಲ್ ಶಾಲೆಗೂ ಆದ ಪರಿಸ್ಥಿತಿ ಆಗೈತೆ. ಮತ್ ನಮ್ಮ ಅಂಬೇಡ್ಕರ್ ಕ್ರೀಡಾಂಗಣದಾಗೂ ಆದ ಪರಿಸ್ಥಿತಿ ಆಗೈತಿ. ಮತ್ತ ಮರಾಠಿ ಶಾಲೆ ಗ್ರೌಂಡ್ದಾಗೂ ಆದ ಪರಿಸ್ಥಿತಿ ಆಗೈತಿ. ಅದಕ್ಕ ನೈಟ್ ಬೀಟದ ವ್ಯವಸ್ಥೆ ಮಾಡ್ರಿ.
ಬರ್ರಿ. ಈಗ ನಾವೊಂದು ಜನರಲ್ SC ಆಗಿ ಒಂದು ಜನರಲ್ ವಾರ್ಡ್ ಒಳಗೆ ಇರ್ತಿರ್ತೇನೆ ರೀ. ಆ SC fund general ward ಒಳಗೆ ಕೆಲಸ ಮಾಡಕ್ಕೆ ಬರ್ತಿದ್ರಲ್ಲಿ. ನಾ SC SC ಮೆಂಬರ್ಗಳು ರೀ. ಎಲ್ಲಿ ಜನರಲ್ ವಾರ್ಡ್ದಾಗ ಇದಾರಲ್ಲ ಅಲ್ಲಿ ಹೋಗಿ ಕೆಲಸ.
ಇನ್ನು ತಾಲೂಕಿನ ಶಾಲೆಗಳಿಗೆ ಮತ್ತು ಅಂಗನವಾಡಿಗಳಿಗೆ ಕಳಪೆ ಮಟ್ಟದ ಮೊಟ್ಟೆಗಳನ್ನು ಪೂರೈಕೆ ಮಾಡುತ್ತಿರುವ ಕುರಿತು ವಿಡಿಯೋ ಮತ್ತು ಫೋಟೋ ಸಮೇತ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಗಮನ ಸೆಳೆದು ಉತ್ತಮ ಗುಣಮಟ್ಟದ ಮೊಟ್ಟೆಗಳನ್ನು ಪೂರೈಕೆ ಮಾಡಬೇಕೆಂದು ಆಗ್ರಹಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿ ಕೂಡಲೇ ಸ್ಪಂದಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಉತ್ತಮ ಗುಣಮಟ್ಟದ ಮೊಟ್ಟೆ ಪೂರೈಕೆ ಮಾಡಲಾಗುವುದು ಎಂದರು. ಈ ಸಮಯದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ, ಸಿಪಿಐ ಸಂತೋಷ್ ಹಳ್ಳೂರ್, ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಗದಾಳೆ, ಉಪಾಧ್ಯಕ್ಷ ರಾಮಗೌಡ ಪಾಟೀಲ್, ಅಬಕಾರಿ ಅಧಿಕಾರಿ ಮಹಂತೇಶ್ ಬಂಡಗಾರ್, ಕಾಗವಾಡ PSI crime Basanagouda Biradar, Annasab Kore, SD Mulla, PDO Shilpa Naikwadi, ಗ್ರಾಮ ಆಡಳಿತಾಧಿಕಾರಿ ಸುನೀಲ್ ಕಾಂಬ್ಳೆ, ಮುಖಂಡರಾದ ವಿಜಯ್ ಅಕಿವಾಟಿ, ಈರ್ಗೌಡ ಪಾಟೀಲ್, ಈಶ್ವರ್ ಕಾಂಬ್ಳೆ, ಸಚಿನ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ, ಗೌತಮ್ ಜತ್ರಾಟೆ, ರವಿ ಕುರುಣೆ, ಇಕ್ಬಾಲ್ ಕನ್ವಾಡೆ, ಮಸ್ತಾನ್ ಕನ್ವಾಡೆ, ರಾಜು ಪವಾರ್ ಸೇರಿದಂತೆ ತಾಲೂಕಿನ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ ವರ್ಗದವರು, ತಾಲೂಕಿನ ದಲಿತ ಮುಖಂಡರು, ಹಿಂದೂ ಮುಸ್ಲಿಂ ಬಾಂಧವರು ಮತ್ತು ತಾಲೂಕಿನ ಎಲ್ಲ ಗ್ರಾಮಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.